ಓಕೆ.
ಒಂಬತ್ತು ಸಾವಿರದಿಂದ ತರ್ಟಿ ಟು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಫಾರ್ಟಿ ಇಂಚಸ್ಸು ಹನ್ನೆರಡು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಇದು ಫಿಫ್ಟಿ ಫೈವ್ ಇಂಚಸ್ಸು ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ
ಸಿಕ್ಸ್ಟಿ ಫೈವ್ ಐವತ್ನಾಲ್ಕಿದೆ ಮೇಡಮ್. ನೀವು ಯಾವುದೇ ಟಿವಿ ತಗೊಂಡು ಅದ್ರ ಜೊತೆ ನಾವು ಒಂದು ಸ್ಟೆಪ್ಲೈಸರ್ ಕೊಡ್ತೀವಿ ಮೇಡಮ್.
ಓಕೆ ಓಕೆ ಹ್ಞೂ ಹ್ಞೂ
ಇದು ಟ್ವೆಂಟಿ ಫೋರ್ ಇಂಚಸ್ಸು, ಅದು ನಿಮಗೆ ಎಚ್ ಡಿ ಬರುತ್ತೆ ಅದರಲ್ಲಿ. ಇದು ಅದರಿಂದ ತರ್ಟಿ ಟು ನೆಕ್ಸ್ಟ್ ಲೆವೆಲಿಗೆ ಬಂದರೆ ತರ್ಟಿ ಟು ಇದೆ ಮೇಡಮ್.
ಓಕೆ.
ಅದರಿಂದ ಸ್ಮಾರ್ಟು ಇದೆ ನಿಮಗೆ, ಆಂಡ್ರಾಯ್ಡು ಸಿಗುತ್ತೆ.
ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆಯಿತು, ಆದರೂ ಸ್ಮಾರ್ಟ್ ಟಿವಿ ತಗೊಂಡಿಲ್ಲ. ಈ ಸ್ಮಾರ್ಟ್ ಟಿವಿ ಹೆಸರು ಕೇಳಿದ್ರೆ ಅಥವಾ ಅದ್ರ ರೇಟ್ ಕೇಳಿದ್ರೆ ತಲೆ ಗಿರ್ರಂತ ಸಂಕಟ ಪಡೋರ್ಗೆ ಈಗ ನಾವೊಂದು ಬಂಪರ್ ಆಫರ್ ತಗೊಂಬಂದಿದ್ದೀವಿ. ಇದು ಹೆಣ್ಮಕ್ಳು ಖುಷಿ ಪಡೋದ್ರ ಜೊತೆಗೆ ಗಂಡ್ಮಕ್ಳ ಪಾಕೆಟ್ ಫ್ರೆಂಡ್ಲಿ ಕೂಡ ಆಗಿದೆ. ಇಪ್ಪತ್ತು ನಾಲ್ಕು ಇಂಚಿನ ಟಿವಿ ನಿಮಗೆ ಕೇವಲ ಆರು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಇದು ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರಿನ ನಾಗರ್ಭಾವಿಯಲ್ಲೇ ಇರುವಂತಹದ್ದು. ಅದು ಎಲ್ಲಿ ಏನು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನೋಡ್ತಿದ್ದೀರಲ್ಲ dial tv ಸಾಮ್ರಾಜ್ಯ ಹೇಗಿದೆ ಅಂತ ಹೇಳಿ. ಪ್ರತಿಯೊಂದಕ್ಕೂ ಒಂದೊಂದು ಆಫರ್ ಇದ್ದೇ ಇರುತ್ತೆ. ಆದರೆ ಈ ಒಂದು dial ಟಿವಿಲಿ ಮುನ್ನೂರ ಅರವತ್ತೈದು ದಿನಗಳಿಂದನೂ ಇಲ್ಲಿ ಆಫರ್ಸ್ ನಡೀತಾನೆ ಇರುತ್ತೆ. ಯಾಕಂದ್ರೆ ಇಪ್ಪತ್ನಾಲ್ಕು ಇಂಚಸ್ ನಿಮ್ಗೆ ಅವಾಗಲೇ ಹೇಳಿದೆ ಬರೀ ಆರು ಸಾವಿರ ರೂಪಾಯಿ ಅಂತ ಹೇಳಿ. ಈಗ ಈ ಒಂದು ಸಾಮ್ರಾಜ್ಯಕ್ಕೆ ನಾವು ಬಂದಿದ್ದೀವಲ್ಲ, ನಲವತ್ತ್ಮೂರು ಇಂಚಸ್ ಏನು ಆಲ್ಮೋಸ್ಟ್ ಎಲ್ಲರ ಡ್ರೀಮ್ tv ನಲವತ್ತ್ಮೂರು ಇಂಚಸ್ ನಿಮಗೆ ಬರೀ ಹದಿಮೂರು ಸಾವಿರಕ್ಕೆ ಸಿಗ್ತಿದೆ. ಏನಿಲ್ಲ ಅಂದ್ರೂ ಬೇರೆದು ಕಂಪೇರ್ ಮಾಡಿದ್ರೆ ನೂರಕ್ಕೂ ಹೆಚ್ಚು ಬೆಟರ್ ಪ್ರೈಸಲ್ಲಿ dial tv ಕೊಡ್ತಾ ಇದೆ. ಇದ್ರ ಜೊತೆಗೆ ಸ್ಟಪ್ಲೈಜರ್ ಕೂಡ ನಿಮಗೆ ಫ್ರೀಯಾಗಿ ಸಿಗ್ತದೆ. ಒಂದು ಟಿವಿ ತಗೊಂಡ್ರೆ ಸ್ಟಪ್ಲೈಜರ್ ನಿಮಗೆ ಫ್ರೀಯಾಗಿ ಸಿಗ್ತದೆ. ಅದು ಅಲ್ಲದೆ ಸಾಕಷ್ಟು ಆಫರ್ ಈ dial ಟಿವಿಲಿ ಇದೆ. ಇದ್ರ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಕೆ ಏನಿದು dial tv, ಏನೇನು ಏನೇನು ಆಫರ್ ಇರುತ್ತೆ ಅಂತ ಹೇಳಿ ಇಲ್ಲಿ dial tv ಅವರೇ ಇದ್ದಾರೆ, ಪ್ರವೀಣ್ ಅಂತ ಹೇಳಿ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಆ ಈ ಒಂದು dial tv ಬಗ್ಗೆ ಆ ಒಂದು ಏನಿದು ಟಿವಿ ಏನು, ಅದ್ರ ಕ್ವಾಲಿಟಿ ಏನು ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಸರ್.
ನಮ್ಮ ಹತ್ರ ಟ್ವೆಂಟಿ ಫೋರಿಂದ ಸಿಕ್ಸ್ಟಿ ಫೈವ್ ಅಂತ ನಿಮ್ಗೆ ಯಾವಾಗ ಬಂದರೆ ಸ್ಟಾಕ್ ಸಿಗುತ್ತೆ ಮೇಡಮ್.
ಹ್ಞೂ ಓಕೆ.
ಅದ್ರ ಮೇಲೆ ಇನ್ನೂ ಬೇಕು ಅಂತಂದ್ರೆ ಇನ್ನೂ ಏಯ್ಟಿ ಸಿಕ್ಸ್ ಗಂಟನೂ ಸಿಗುತ್ತೆ.
ಹ್ಞೂ ಹ್ಞೂ ಅದ್ರ ಜೊತೆಗೆ ನಿಮಗೆ ಬಂಪರ್ ಆಫರ್ ಟಿವಿ ಜೊತೆಗೆ ಸ್ಟಪ್ಲೈಜರ್ ಕೂಡ ಫ್ರೀ ಕೊಡ್ತಿದ್ದೀರಾ.
ಅದೊಂದು ಎರಡು ದಿನ ಟೈಮ್ ಕೊಟ್ಟರೆ ತರಿಸ್ಕೊಡ್ತೀವಿ ಅದನ್ನು. ಹೌದು ಹೌದು ಸರ್,
ಅದ್ರ ಜೊತೆಗೆ ಇನ್ನೊಂದು ಬಂಪರ್ ಆಫರ್ ಅಂತ ಹೇಳಿದ್ರೆ ನಾಲ್ಕು, ಅದು ಆ ಒಂದು ಬಂಪರ್ ಆಫರ್ ಬಗ್ಗೆ ಹೇಳಿ ಸರ್.
ನಾಲ್ಕು ಐಟಮ್ ಮೇಡಮ್. ಅದು ಹೊರಗಡೆ ನೀವು ಸಪ್ರೇಟ್ ತೊಗೊತೀರ ಅಂತಂದ್ರೆ ಏನಿದ್ರೆ ಐದರಿಂದ ಆರು ಸಾವಿರ ಕಾಸ್ಟ್ ಇದೆ ಅದು.
ಹ್ಞೂ ಹ್ಞೂ
ನಾವಿಲ್ಲಿ ಮೂರು ಸಾವಿರ ರೂಪಾಯಿ ಯಾವುದೇ ಟಿ ವಿ ತೊಗೊಂಡು ಅದ್ರ ಜೊತೆ ಮೂರು ಸಾವಿರ ರೂಪಾಯಿ ಮಾಡಿದ್ರೆ ಆ ನಾಲ್ಕು ಐಟಮ್ ಕೊಡ್ತೀವಿ ಮೇಡಮ್.
ಯಾವ್ಯಾವುದು ಸರ್?
ಮೇಡಮ್ ಒಂದು ಸೌಂಡ್ ಬಾರ್ ಬರುತ್ತೆ, ಸ್ಟೆಪ್ಲೈಸರ್ ಬರುತ್ತೆ, ತವಾ, ಕುಕ್ಕರ್ ಬರುತ್ತೆ ಮೇಡಮ್.
ಓಕೆ. ಹ್ಞೂ
ಸ್ಟೆಪ್ಲೈಸರ್ ನಮ್ಮದೇ own manufacturing, five years guarantee ಬರುತ್ತೆ, ರೀಪ್ಲೇಸ್ಮೆಂಟೇ ಇರುತ್ತೆ ಮೇಡಮ್.
ಹ್ಞೂ ಈ ಒಂದು dial ಟಿವಿಯ ಒಂದೊಂದು ಫ್ಯೂಚರ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಸರ್.
ಮೇಡಮ್ ಇದು ಟ್ವೆಂಟಿ ಫೋರ್ ಇಂಚಸ್ಸು, ಅದು ನಿಮಗೆ ಎಚ್ ಡಿ ಬರುತ್ತೆ ಅದರಲ್ಲಿ.
ಓಕೆ. ಹ್ಞೂ ಹ್ಞೂ
ಇದು ಅದರಿಂದ ತರ್ಟಿ ಟು ನೆಕ್ಸ್ಟ್ ಲೆವೆಲಿಗೆ ಬಂದರೆ ತರ್ಟಿ ಟು ಇದೆ ಮೇಡಮ್. ಅದರಿಂದ ಸ್ಮಾರ್ಟು ಇದೆ ನಿಮಗೆ, ಆಂಡ್ರಾಯ್ಡು ಸಿಗುತ್ತೆ ಮೇಡಮ್.
ಓಕೆ ಓಕೆ. ರೇಟ್ ಎಷ್ಟು ಸರ್?
ಅದು ಒಂಬತ್ತರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಓಕೆ.
ಒಂಬತ್ತು ಸಾವಿರದಿಂದ ತರ್ಟಿ ಟು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಫಾರ್ಟಿ ಇಂಚಸ್ಸು ಹನ್ನೆರಡು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ನೀವು ಯಾವುದೇ ಟಿವಿ ತಗೊಂಡು ಅದ್ರ ಜೊತೆ ನಾವು ಒಂದು ಸ್ಟೆಪ್ಲೈಸರ್ ಕೊಡ್ತೀವಿ
Okay. Fifty inches forty inches ಆ ಥರ ಬಂದರೆ?
ಅದು ಕೊಡ್ತೀವಿ ಮೇಡಮ್. ಇಲ್ಲಿದೆ ಫಾರ್ಟಿ ತ್ರೀ ಇಂಚಸ್ ಇದೆ. ನೆಕ್ಸ್ಟ್ ಹದಿಮೂರಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಹ್ಮ್ ವೈಫೈ ಈ ತರದ್ದು ಅಂದ್ರೆ ಬ್ಲೂಟೂತ್ ಇವಾಗ ಯಾಕಂದ್ರೆ ಟ್ರೆಂಡ್ ಇದೆ, ಅದು ಕೂಡ ಕನೆಕ್ಷನ್ ಇದೆಯಾ?
ಕನೆಕ್ಟ್ ಆಗುತ್ತೆ. ಅದು ಆಂಡ್ರಾಯ್ಡ್ ಅಲ್ಲಿ ಸಿಗುತ್ತೆ ಮೇಡಮ್ ನಿಮಗೆ.
ಹ್ಮ್ ಹ್ಮ್ ಹಾ ಓಕೆ, ಏನೇನು ಫ್ಯೂಚರ್ಸ್ ಇರುತ್ತೆ ಸರ್?
ಇದು ಬೇಸಿಕ್ ಸ್ಮಾರ್ಟ್ ಅಲ್ಲಿ ಬರಲ್ಲ, ಆಂಡ್ರಾಯ್ಡ್ ಅಲ್ಲಿ ಸಿಗುತ್ತೆ ಮೇಡಮ್. ನಿಮಗೆ complete O T T apps ಎಲ್ಲ ಬೇಕು ಅಂತಂದ್ರೆ ನೀವು ಇದೇ ತೊಗೊಬೋದು ಮೇಡಮ್.
ಹ್ಮ್ ಹ್ಮ್ cost ಎಲ್ಲ ಎಷ್ಟು ಸರ್?
Forty three inches ಮೇಡಮ್ ಹತ್ತೊಂಬತ್ತುವರೆ ಇದೆ. ಹ್ಞೂ
ಹತ್ತೊಂಬತ್ತುವರೆ ಸಾವಿರ. ಇಷ್ಟು ದೊಡ್ಡ ಟಿವಿ ಬರೀ ಹತ್ತೊಂಬತ್ತುವರೆ ಸಾವಿರ ರೂಪಾಯಿಗೆ ಸಿಗ್ತಿದೆ.
ಹತ್ತೊಂಬತ್ತುವರೆ ಸಾವಿರ.
ನೆಕ್ಸ್ಟ್ ಬೇರೆ ಬೇರೆ.
ನೆಕ್ಸ್ಟ್ ಫಿಫ್ಟಿ, ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ ಓಕೆ ಓಕೆ
ಇದು ಫಿಫ್ಟಿ ಫೈವ್ ಇಂಚಸ್ಸು ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಸಿಕ್ಸ್ಟಿ ಫೈವ್, ಐವತ್ನಾಲ್ಕಿದೆ ಮೇಡಮ್.
ಓಕೆ ಇದಿಷ್ಟು ನಿಮ್ಮ ಟಿವಿಯ ಒಂದು ಒಂದೊಂದು ಬ್ರೀಫ್ ನೋಟು. ಇದಕ್ಕೆ ಹಂಗಂತ ನೋಡಕ್ ಹೋದ್ರೆ ಈ ಒಂದು ಎಷ್ಟು ವರ್ಷ ವ್ಯಾಲಿಡಿಟಿ ಇರತ್ತೆ ಒಂದು ಟಿವಿಗೆ?
ಮೇಡಮ್ ಇಷ್ಟು ವರ್ಷ ಅಂತ ಹೇಳಕ್ಕಾಗಲ್ಲ, ಕಸ್ಟಮರ್ ಯಾವ ಥರ ಯೂಸ್ ಮಾಡ್ತಾರ, ನೀವು ಲೈಫ್ ಲಾಂಗ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು ಅದನ್ನ.
ಓಕೆ, ಹೋಮ್ ಡೆಲಿವರಿ ಇರುತ್ತೆ ಅಥವಾ ಕಸ್ಟಮರ್ಸ್ ಬಂದು ಡೈರೆಕ್ಟ್ ಆಗಿ ಸ್ಯಾಟಿಸ್ಫೈ ಆದ್ಮೇಲೆ ತಗೊಂಡು ಹೋಗ್ಬೇಕು?
ಮೇಡಮ್ ಅವರು ಬಂದು ತಗೊಂಡು ಬೇಕಾದ್ರೂ ತಗೊಂಡೋಗ್ಬೋದು, ಇಲ್ಲ ನಮಗೆ ಫೋನ್ ಮಾಡಿ ಹೇಳಿದ್ರೆ ನಾವೇ ತಗೊಂಡೋಗಿ ಕೊಡ್ತೀವಿ, ಅದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ.
ಓಕೆ, ಡೋರ್ ಡೆಲಿವರಿ ಕೂಡ ಇದೆ.
ಇದೆ
ಅದು ಬಿಟ್ಟು ಇವಾಗ ಇನ್ ಕೇಸ್ ಅವ್ರಿಗೇನಾದ್ರೂ ಎಕ್ಸ್ಟ್ರಾ ಆಫರ್ಸ್ ಬೇಕಾಗಿರುತ್ತೆ ಅಥವಾ ಒಂದ್ ಮೂರ್ ಟಿವಿ ಒಟ್ಟಿಗೆ ತಗೋಬೇಕನ್ನೋ ಅನ್ನ ಅನ್ನೋ ತರ ಇರುತ್ತೆ, ಅವಾಗ ಅವ್ರಿಗೇನಾದ್ರೂ ಆಫರ್ಸ್ ಇರತ್ತಾ?
ಆಫರ್ ಇರುತ್ತೆ ಮೇಡಮ್, ಆಫರ್ ಇರುತ್ತೆ.
ಅವಾಗ ಆಫರ್ಸ್ ಇರುತ್ತೆ. ಇವಾಗ ಇದು ಬಿಟ್ಟು ಅಂದ್ರೆ ಇವಾಗ ಐದ್ ಲೀಟರ್ ಕುಕ್ಕರ್ ಇದೆಲ್ಲ ಫ್ರೀ ಅಂದ್ರೆ ಮೂರ್ ಸಾವಿರದ ಒಳಗಡೆ ಅದು ಒಂದು ಆಫರ್ ತರ ಕೊಡ್ತಿದ್ದೀರಾ.
ಸೋಷಿಯಲ್ ಮೀಡಿಯಾದಲ್ಲಿ ನೋಡಿಕೊಂಡು ನಾನು dial tv ಬಂದೆ. ಕಡೆ ವಿಚಾರಿಸಿದೆ, ತುಂಬ ಕಡೆ ನೋಡಿದೆ. ಬಟ್ ಅದಕ್ಕೆ ಇದಕ್ಕೂ ಭಾಳ ಅತ್ಯಂತ ಗಜಾಂತರ ವ್ಯತ್ಯಾಸ ಇದೆ. ನಿಜವಾಗ್ಲೂ ಭಾಳ ತುಂಬ ಇದೆ. ನಾನು ತಗೊಂಡು ಹೋಗಿ ಬಂದಿದ್ದೀನಿ, ಅತ್ಯಂತ ಕಮ್ಮಿ ರೇಟಿಗೆ ಸಿಗ್ತದೆ.
ಈಗ ನಮ್ ಜೊತೆ dial ಟಿವಿಯ ಕಸ್ಟಮರ್ ಇದ್ದಾರೆ. ಅವರು ಅವರಿಗೆ ಯಾವ ರೀತಿ ಸರ್ವಿಸ್ ಸಿಕ್ತು, ಅವ್ರು ಎಷ್ಟು ಸ್ಯಾಟಿಸ್ಫೈ ಆಗಿದ್ದಾರೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್, ಈ ಒಂದು ಟಿವಿ ತಗೊಂಡ್ dial ಟಿವಿಗೆ ಬಂದಾದ್ಮೇಲೆ ನಿಮ್ಗಾದಂತ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಕೊಳ್ಳಿ ಸರ್.
Dial tv ಅಂತ ಅಂದರೆ ನಮ್ಮ ಸ್ನೇಹಿತರು ನಮಗೆ ರೆಫರ್ ಮಾಡಿದ್ರಮ್ಮ. The ನಾನು ದಾವಣಗೆರೆಯಿಂದ ಬಂದಿದ್ದಮ್ಮ.
ಎಲ್ಲಿಂದ ಬಂದಿದ್ದೀರಾ ಸರ್? ಹೌದು, ದಾವಣಗೆರೆಯಿಂದ ಇದು ಆಫರ್ ಕೇಳ್ಕೊಂಡು ಬಂದಿದ್ದೀರಾ ಅಂತ ಹೇಳಿ ಹೇಗೆ ಅನಿಸ್ತಿದೆ ನೀವು ಒಂದು ಆಫರ್ ನೋಡಿ?
ಹ್ಞೂ, ಹೌದು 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 ಹೌದು
ಟಿವಿ ಒಂದು ಇವಾಗ ನೋಡಿದ ತಕ್ಷಣ ಅನ್ಸುತ್ತಲ್ಲ ಈ ಕ್ಲಾರಿಟಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಮೇಡಮ್, ಕ್ಲಾರಿಟಿ ಅಂದ್ರೆ ತುಂಬ ಚೆನ್ನಾಗಿದೆ.
ಹ್ಮ್
ಅದನ್ನ ನೋಡ್ಬಿಟ್ಟನ ನಾನು ಈಗ ನಮ್ಮ ಫ್ರೆಂಡ್ ಮನೆಗೂ ಇದು T V dial T V ಹಾಕಿದ್ದಾರೆ.
ಹ್ಮ್ ಹ್ಮ್
ಈಗ ಅಲ್ಲಿ ಒಂದು ವಾರದಿಂದ ನಾನು ಅಲ್ಲಿ ನಮ್ಮ ಸ್ನೇಹಿತರ ಮನೆಯಲ್ಲಿ ಸ್ಟೇ ಆಗಿದ್ದೇನೆ, ಅಲ್ಲೆಲ್ಲ ನೋಡ್ತಾ ಇದ್ದೇನೆ.
ಓಕೆ,
ಒಳ್ಳೆ ಚೆನ್ನಾಗಿರೋದ್ರಿಂದ ಅವರು ರೆಫರ್ ಮಾಡಿದ್ದಕ್ಕೆ ನಾನು ಇವತ್ತು ಈ ಕಡೆ ಬಂದಿದ್ದೇನೆ.
ಒಟ್ಟು ಸ್ಯಾಟಿಸ್ಫೈ ಆಗಿದ್ದೀರಾ ನೀವು ನೋಡಿ?
Full satisfy madam.
ಬಡವರ ಬಾದಾಮಿ ಅನ್ನೋ ಥರ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಬ್ಯಾಂಗ್ಳೂರ್ ಮೇಡ್ ಅಂತ ಹೇಳ್ಬಿಟ್ಟು ಎಲ್ಲ ಸೈಜ್ಗಳಲ್ಲಿದೆ. ರೇಟ್ ಕೂಡ ತುಂಬ ಕಡಿಮೆಯಲ್ಲಿದೆ. ಹೋಲ್ಸೇಲ್ ಆಗಿ ಕೂಡ ಕೊಡ್ತಾ ಇದ್ದಾರೆ ಇವರು.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮಿಮಿಕ್ರಿ ಗೋಪಿ ಮಾತಾಡ್ತಾ ಇದ್ದೀನಿ. ಆತ್ಮೀಯರೇ, dial tv ಅಂತ ಇಲ್ಲಿ ಒಂದು ಶೋರೂಮ್ ಬಂದಿದ್ದೀನಿ ನಾನು. ದಯವಿಟ್ಟು ಯಾರ್ಯಾರಿಗೆ tv ಬೇಕು, ಸುಮಾರು ಮೂವತ್ತೆರಡು ಇಂಚಿಂದ ಹಿಡಿದು ಎಂಬತ್ತಾರು ಇಂಚಿನವರೆಗೆ ಇಲ್ಲಿ ಎಲ್ಲಾ ರೀತಿಯಾದಂತಹ ಉತ್ಕೃಷ್ಟ ಮಟ್ಟದ ಅಡ್ವಾನ್ಸ್ ಆಗಿರುವಂತ ಎಲ್ಲಾ ಟಿವಿಗಳು ಇದೆ. ನೀವು ಬ್ರಾಂಡೆಡ್ ಕಂಪನಿಯಿಂದ ಏನ್ ತಗೋತೀರೋ ಅದೇ ಕ್ವಾಲಿಟಿ ಎಲ್ಲ ನಿಮಗೆ ಬಹಳ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ತುಂಬಾ ಒಳ್ಳೆ ಕ್ವಾಲಿಟಿ ಟಿವಿಗಳಿದೆ. ಯಾಕಂದ್ರೆ ನನ್ನ ಮನೆಗೆ ಒಂದು tv ಬೇಕಾಗಿತ್ತು, ತಗೊಂಡೋಗಿ ಬಂದಾಗ ನನ್ಗನ್ನಿಸ್ತು ಯಾಕೆ ಈ ವಿಷಯನ ಸಾರ್ವಜನಿಕರಿಗೆ ಹೇಳಬಾರ್ದು ಅಂತ. ಒನ್ ಇಯರ್ ಗ್ಯಾರಂಟಿ ಕೊಡ್ತಾರೆ ನಿಮ್ಗೆ ಎಲ್ಲಾ ಟಿವಿಗಳ ಮೇಲೆ, ಟೂ ಇಯರ್ಸ್ ವಾರಂಟಿ ಕೊಡ್ತಾರೆ. ಟೋಟಲ್ ತ್ರೀ ಇಯರ್ಸ್ ನಿಮ್ಗೆ ಈ ಒಂದು ಟಿವಿನಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ರೆಡಿ ಮಾಡ್ಕೊಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ನಂಬರ್ ಬರ್ತಾ ಇದೆ.
ಟಿವಿಗೆ ಎಷ್ಟು ವ್ಯಾಲಿಡಿಟಿ ಇರುತ್ತೆ, ಎಷ್ಟು ವರ್ಷ ಅಂತ ಹೇಳಿ?
ಮೇಡಮ್ ಇದು ಐದು ವರ್ಷ ಗ್ಯಾರಂಟಿ ವ್ಯಾರಂಟಿ ಕೊಡ್ತೀವಿ ಮೇಡಮ್. ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ, ಪೀಸ್ ಟು ಪೀಸು.
ಓಕೆ.
ಅಕಸ್ಮಾತ್ ರೆಡಿ ಆಗಾದ್ರೆ ಮಾಡ್ಕೊಡ್ತೀವಿ, ಇಲ್ಲ ಅಂತಂದ್ರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ, ಹೊಸ ಪೀಸ್ ಕೊಡ್ತೀವಿ.
ಹ್ಮ್
ಅದಾದ್ಮೇಲೆ ಫೋರ್ ಇಯರ್ಸ್ ಸರ್ವಿಸ್ ವಾರಂಟಿ ಇರುತ್ತೆ.
ಹ್ಮ್
ನಮ್ಮ ಲೇಬರ್ ಚಾರ್ಜ್ ತಗೊಳಲ್ಲ, ಐಟಮ್ ಕಾಸ್ಟ್ ಏನಿದೆ ಅದು ಮಾತ್ರ ಮಾಡ್ತೀವಿ ಮೇಡಮ್.
ಓಕೆ, ಈಗ ಇನ್ ಕೇಸ್ ಡೆಲಿವರಿ ಅಂತ ಹೇಳಿದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ವ್ಯೂ ಆಗ್ತಾ ಇರತ್ತೆ ಒಂದು ಇದು ಅಂತ ಹೇಳಿದ್ರು.
ಹೌದು.
ಬಟ್ ಇವಾಗ ಬೇರೆ ಕಡೆಯಿಂದ, ಬೆಂಗಳೂರು ಬಿಟ್ಟು ಬೇರೆ ಕಡೆಯಿಂದ ಬಂದಂತಹ ಕಸ್ಟಮರ್ಸ್ಗೆ ಯಾವ ರೀತಿ ಅವ್ರು ಇಲ್ಲಿ ಬಂದು ತಗೊಂಡ್ ಹೋಗ್ಬೇಕಾ ಅಥವಾ ನೀವೇನಾದ್ರೂ ಹೋಮ್ ಡೆಲಿವರಿ ಕೊಡ್ತೀರಾ ಅಲ್ಲಿಗೆ?
ಹ್ಮ್ ಮೇಡಮ್ ಈಗ ಬೆಂಗಳೂರು, ಹಾಸನ, ಮೈಸೂರಿಗೆಲ್ಲ ಕ್ಯಾಶ್ ಆನ್ ಡೆಲಿವರಿ ಸಿಗುತ್ತೆ ಮೇಡಮ್ ನಮ್ಮ ಹತ್ರ.
ಓಕೆ,
ಇಲ್ಲ ಅಂತಂದ್ರೆ ಬೇರೆ ಕಡೆ ಎಲ್ಲಾದ್ರು ಆಯ್ತು ಅಂದ್ರೆ ಅಲ್ಲೂ ಕಳಿಸ್ಕೊಡ್ತೀವಿ, ಮೊದ್ಲು ಅಮೌಂಟ್ ಮೊದಲೇ ಪೇ ಮಾಡ್ಬೇಕಾಗತ್ತೆ. ಇಲ್ಲಾಂದ್ರೆ ಅವರೇ ಬಂದು ತಗೊಂಡೋದ್ರು ಆಗುತ್ತೆ ಮೇಡಮ್.
ಅಂದ್ರೆ ಎಷ್ಟು ಚಾರ್ಜಸ್ ಇರಬಹುದು ಅಂತ?
ಮೇಡಮ್ ಕಿಲೋಮೀಟರ್ ವೈಸ್ ಮೇಡಮ್ ಅದೆಲ್ಲ
ಓಕೆ, ಇದಿಷ್ಟು ಒಂದು ಕನ್ನ ಈ ಒಂದು dial tv ಒಂದು ಮಾಹಿತಿ.
dial TV.
ಇಪ್ಪತ್ನಾಲ್ಕು ಇಂಚಸ್ ಇಂದಾನು ನಿಮ್ಮ ಒಂದು dial ಟಿವಿಯಲ್ಲಿ ಇದೆ.
ಹ್ಮ್
ಇಪ್ಪತ್ನಾಲ್ಕು ಇಂಚಸ್ ಇಂದ ಎಷ್ಟು ಇಂಚಸ್ ವರೆಗೂ ಏನೇನ್ ಪ್ರೈಸ್ ಇದೆ ಸರ್?
ಮೇಡಮ್ ಇಪ್ಪತ್ನಾಲ್ಕು ಇಂಚು ಆರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಅದಾದ್ಮೇಲೆ ತರ್ಟಿ ಟು ಒಂಬತ್ತು ಸಾವಿರ, ಅದಾದ್ಮೇಲೆ ಫಾರ್ಟಿ ಫಾರ್ಟಿ ಬರುತ್ತೆ, ಫಾರ್ಟಿ ಹನ್ನೆರಡು ಸಾವಿರ ಆಗುತ್ತೆ, ಫಾರ್ಟಿ ತ್ರೀ ಹದಿಮೂರು ಸಾವಿರ, ಫಿಫ್ಟಿ ಇಪ್ಪತ್ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ, ಫಿಫ್ಟಿ ಫೈವ್ ಇಪ್ಪತ್ತೆಂಟು ಮೇಡಮ್.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಅದು ದೊಡ್ಡದು ಬಂದು ಸಿಕ್ಸ್ಟಿ ಫೈವ್ ಇಂಚಸ್ಸು ಐವತ್ನಾಲ್ಕಿದೆ ಮೇಡಮ್.
ಈ ಒಂದು dial tv ಏನಿದೆ ಇದು ಅವ್ರದೇ ಓನ್ ಮ್ಯಾನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಈ ವಿಶೇಷ ಆಫರ್ನ ಕೊಡ್ತಿದ್ದಾರೆ. tv ಜೊತೆಗೆ ಸ್ಟೆಪ್ಲೈಸರ್ ಕೂಡ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ ಅಂತಾನೆ ಹೇಳ್ಬೋದು. ಇದೇ ರೀತಿ ವಿಶೇಷ ಆಫರ್ಗಳು ಇಲ್ಲಿ ಒಂದಿನ ಇರುತ್ತಾ ಅಥವಾ ದಿನ ಇರುತ್ತಾ ಸರ್?
ಮೇಡಮ್ ದಿನ ಇರುತ್ತೆ ಮೇಡಮ್, ಪ್ರತಿದಿನ ಇರುತ್ತೆ.
ಪ್ರತಿದಿನ, ಯಾವುದೇ ರೀತಿ ಒಂದಿನ ಬಿಟ್ಟು ಯಾವುದೇ ರೀತಿ ಇಲ್ಲ.
ಇಲ್ಲ ಇಲ್ಲ ಆ ಥರ ಎಲ್ಲ ಏನಿಲ್ಲ ಮೇಡಮ್, ಯಾವಾಗನ ಬನ್ನಿ, ನಿಮ್ಗೇನು ಆಫರ್ ಇದೆ ಅದೇ ಕೊಡ್ತೀವಿ.
ಹ್ಮ್ ನೋಡಿದ್ರಲ್ಲ dial tv ಸಾಮ್ರಾಜ್ಯನ. ಇದು ಒಂದಿನದ್ದು ಎರಡು ದಿನದ ಲೆಕ್ಕ ಅಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಈ ಒಂದು ಆಫರ್ ನಡೀತಾನೆ ಇರುತ್ತೆ. ಈ ಒಂದು ಸಾಮ್ರಾಜ್ಯನ ನೀವು ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಈ ಒಂದು ಈ ಒಂದು ಸಾಮ್ರಾಜ್ಯ ನಮ್ಮ ಬೆಂಗಳೂರಿನಲ್ಲೇ ಇರೋದು. ನಾಗರಭಾವಿಯ ಉಳ್ಳಾಲದ ಆರ್ ಟಿ ಒ ಪಕ್ಕದಲ್ಲಿ ಇರುವಂತಹ dial ಟಿವಿನ ಮಿಸ್ ಮಾಡ್ಕೋಬೇಡಿ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.